ಕೇಳುಗರೆ, ತಾರಕಾಸುರ ಈ ರಕ್ಕಸನಿಗೆ ಒಂದು ವಿಶಿಷ್ಟವಾದ ವರವಿತ್ತು. ಲೋಕಪಾಲಕ ಶಿವನಿಂದ ಹುಟ್ಟಿದ ಮಗನಿಂದಲೇ ಅವನ ಮರಣ. ಈ ರೀತಿಯ ವರ ಪಡೆಯಲು ತಾರಕಾಸುರನಿಗೆ ಒಂದು ಕಾರಣ ಇತ್ತು. ದಾಕ್ಷಾಯಣಿಯು ದಕ್ಷಾಧ್ವರದಲ್ಲಿ ಸುಟ್ಟು ಹೋದ ನಂತರ ಶಿವನು ಸಂಪೂರ್ಣ ಯೋಗಿಯಾಗಿ ಪ್ರಾಪಂಚಿಕ ವ್ಯವಹಾರಗಳಿಂದ ವಿಮುಖನಾಗಿದ್ದನು. ಶಿವನಿಗೆ ಮುಂದೆ ಮದುವೆ ಮಕ್ಕಳು ಆಗಲು ಸಾಧ್ಯವಿಲ್ಲ ಎಂದು ತಿಳಿದು ತಾರಕಾಸುರ ಇಂತಹ ವರವನ್ನು ಪಡೆದಿದ್ದ. ಆ ವರಬಲದಿಂದ ಅಜೇಯನಾಗಿ ಮೂರು ಲೋಕಗಳನ್ನು ಜಯಿಸಿ ಸ್ವರ್ಗಾಧಿಪತಿಯಾಗಿ ಮೆರೆಯುತ್ತಿದ್ದ. ದೇವತೆಗಳು ಸ್ವರ್ಗವನ್ನು ಬಿಟ್ಟು ಓಡಿ ಎಲ್ಲೆಲ್ಲೋ ತಲೆಮರೆಸಿ ಜೀವಿಸುತ್ತಿದ್ದರು. ಇವೆಲ್ಲ ಸನ್ನಿವೇಶಗಳು ಜರುಗುತ್ತಿರುವ ಸಮಯದಲ್ಲೇ ಪರ್ವತರಾಜನ ಮಗಳಾದ ಪಾರ್ವತಿ ಶಿವನೇ ತನ್ನ ಪತಿಯಾಗಬೇಕೆಂದು ಬಯಸಿ ತಪಸ್ಸು ಮಾಡುತ್ತಿದ್ದಳು. ಆದರೆ ಶಿವನು ನಿವೃತ್ತನಾಗಿ ತಪೋನಿರತನಾದುದರಿಂದ ಅವನನ್ನು ಮತ್ತೆ ಪ್ರವೃತ್ತನಾಗಿಸಲು ದೇವತೆಗಳು ಒಂದು ಉಪಾಯವನ್ನು ಮಾಡುತ್ತಾರೆ. ಮನ್ಮಥನನ್ನು ಶಿವನ ಮೇಲೆ ಪುಷ್ಪಬಾಣಗಳನ್ನು ಬಿಟ್ಟು ಅವನನ್ನು ತಪಸ್ಸಿನಿಂದ ವಿಮುಖನಾಗಿಸುವಂತೆ ಮಾಡಲು ಒಪ್ಪಿಸುತ್ತಾರೆ. ಅಂತೆಯೇ ಮನ್ಮಥನು ಬಾಣ ಬಿಡುತ್ತಿರುವಾಗ ಬಾಣದ ಪ್ರಭಾವವೇನೋ ಶಿವನ ಮೇಲೆ ಆಯಿತು. ಆದರೆ ಶಿವ ತನ್ನ ಮೂರನೇ ಕಣ್ಣಿಂದ ಮನ್ಮಥನನ್ನು ಸುಟ್ಟು ಹಾಕುತ್ತಾನೆ. ಅಂದಿನಿಂದ ಮನ್ಮಥ ಅನಂಗನಾಗುತ್ತಾನೆ. ಮುಂದೆ ಶಿವನು ತಪಸ್ಸನ್ನು ಬಿಟ್ಟಿದ್ದು ಪಾರ್ವತಿಯನ್ನು ವಿವಾಹವಾಗಿ ಕಾರ್ತಿಕೇಯನನ್ನು ಮಗುವಾಗಿ ಪಡೆಯುತ್ತಾನೆ. ಅವನಿಗೆ ಆರು ಮಂದಿ ಕೃತಿಕೆಯರು ಏಕಕಾಲದಲ್ಲಿ ಸ್ತನಪಾನ ಮಾಡಿಸಿದಾಗ ಅವನು ಆರು ಮುಖಗಳಿಂದ ಸ್ತನಪಾನ ಮಾಡಿದ್ದರಿಂದ ಅವನಿಗೆ ಆರು ಮುಖಗಳು. ಆದುದರಿಂದಲೇ ಈತನನ್ನು ಷಣ್ಮುಖ ಎಂದು ಕರೆಯುತ್ತಾರೆ. ಈತನಿಗೆ ಸ್ಕಂದ, ಕುಮಾರ, ಸುಬ್ರಹ್ಮಣ್ಯ ಇತ್ಯಾದಿ ಹೆಸರುಗಳೂ ಇವೆ. ಈತನು ಹುಟ್ಟಿದ ಏಳನೆಯ ದಿನ ದೇವತೆಗಳ ಸೇನಾನಿಯಾಗಿ ತಾರಕಾಸುರನನ್ನು ಕೊಂದು ಸ್ವರ್ಗವನ್ನು ಮತ್ತೆ ದೇವತೆಗಳಿಗೆ ಕೊಡಿಸುತ್ತಾನೆ. ನವಿಲು ಈತನ ವಾಹನ. ಸುಬ್ರಹ್ಮಣ್ಯನಿಗೆ ನಮೋ ನಮಃ. ಕೇಳುಗರೆ, ಮತ್ತಷ್ಟು ಸ್ವಾರಸ್ಯಕರ ಆಧ್ಯಾತ್ಮಿಕ ಕಥೆಗಳನ್ನು ಕೇಳಲು ನಮ್ಮೊಂದಿಗೆ ಕೈಜೋಡಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆಧ್ಯಾತ್ಮ ನಮ್ಮ ಹೆಮ್ಮೆ. ಶುಭವಾಗಲಿ.